ಬೆಂಗಳೂರು ಹಾಗೂ ಜನಪ್ರಿಯ ಶಾಸಕರು ಮತ್ತು ಮುಂಡರಗಿ ಯಾವತ್ತೂ ಗಣ್ಯಮಾನ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದೀಪ ಎಂದರೆ ಶಕ್ತಿ, ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು, ಅದು ಪ್ರಖರತೆ, ದೀಪ ಎಂದರೆ ಶಾಂತಿ.
ಕೊಡಬಾರದ ಒಂದಿಷ್ಟು ಸಿಹಿ ಎಂತದ್ದು ಅಂತ. ಆದ್ರೆ ನಮಗೂ ನಿಮಗೆ ಏನ್ ಗೊತ್ತು? ಬೋಲೋ ರಾಮಭಕ್ತ ಹನುಮಾನ್ ಕಿ. ಸ್ವಲ್ಪ ಪರವಾಗಿಲ್ಲ. ಬೋಲೋ ರಾಮಭಕ್ತ ಹನುಮಾನ್ ಕಿ.
ಸರ್ಪದ ಮೇಲೆ ಮಲಕೊಂಡು ಹೇಗೆ ಆನಂದ ಪಟ್ಟಿದ್ದಾನೋ ಅಂತಹ ಒಂದು ಅದಕ್ಕಿಂತ ಅದ್ಭುತವಾಗಬೇಕು. ವಾಸಂತರ ಚಪ್ಪಾಳೆಯನ್ನ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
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 ಶ್ರೀರಾಮ.
ಸರ್ಪದ ಮೇಲೆ ಮಲಕೊಂಡು ಹೇಗೆ ಆನಂದ ಪಟ್ಟಿದ್ದಾನೋ ಅಂತಹ ಒಂದು ಅದಕ್ಕಿಂತ ಅದ್ಭುತವಾಗಬೇಕು. ವಾಸಂತರ ಚಪ್ಪಾಳೆಯನ್ನ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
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 ಶ್ರೀರಾಮ.
ಸರ್ಪದ ಮೇಲೆ ಮಲಕೊಂಡು ಹೇಗೆ ಆನಂದ ಪಟ್ಟಿದ್ದಾನೋ ಅಂತಹ ಒಂದು ಅದಕ್ಕಿಂತ ಅದ್ಭುತವಾಗಬೇಕು. ವಾಸಂತರ ಚಪ್ಪಾಳೆಯನ್ನ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.